ಸ್ನೇಹಿತರೆ ನಮಸ್ಕಾರ. bjp ಹಲವು ರಾಜ್ಯದಲ್ಲಿ ಅಧಿಕಾರವನ್ನು ಪಡೆದಿದ್ದು ಯಾವ ವಾವ ಮಾರ್ಗದಲ್ಲಿ ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದೇ ರೀತಿ ಈಗ ಕರ್ನಾಟಕಕ್ಕೂ ಕೂಡ ಕಣ್ಣಿಟ್ಟಿದೆಯಾ ಅನ್ನುವಂಥ ಅನುಮಾನ ಮತ್ತೆ ಮೂಡಿದೆ. ಹೌದು, ಕಳೆದ ವಿಧಾನಸಭೆ ಚುನಾವಣೆಯಿಂದನೂ ಕೂಡ ಇಲ್ಲಿವರೆಗೂ ಕೂಡ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಈ congress ಸರ್ಕಾರ ಹೆಚ್ಚು ದಿನ ಇರೋದಿಲ್ಲ ಅಂತ ಹೇಳ್ಬಿಟ್ಟು bjp ಯ ನಾಯಕರು, ಜೆ ಡಿ ಎಸ್ನ ನಾಯಕರು ಹೇಳ್ಕೊಂಡು ಬಂದಿದ್ದಾರೆ. ಆದರೆ congress ನ ನಾಯಕರು ಏ ಇದಕ್ಕೆಲ್ಲ ನಾವು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ ಅಂತಲೂ ಕೂಡ ಹೇಳಿದರು. ಈಗ ಮತ್ತೊಂದು ಟ್ವಿಸ್ಟನ್ನು ಕೊಟ್ಟಿದ್ದಾರೆ ಸ್ವತಃ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು. ಹೌದು, ಮಹಾರಾಷ್ಟ್ರದಲ್ಲಿ ಎಂತಹ ಕ್ಷಿಪ್ರ ಕ್ರಾಂತಿ ನಡೀತು ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅಲ್ಲಿ ಮಹಾಗಠಬಂಧನವನ್ನು ಒಡೆದು ಆ ಮಹಾಗಠಬಂಧನದಿಂದ ಹೊರಗಡೆ ಬಂದು ಈ ಶಿವನ ಈ ಏಕನಾಥ ಶಿಂದೆ ಅಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಅದೇ ಏಕನಾಥ ಶಿಂದೆ ಈಗ ಕರ್ನಾಟಕದಲ್ಲೂ ಕೂಡ ಇಂತಹದ್ದೇ ಆಪರೇಷನ್ ಆಗುತ್ತೆ ಅನ್ನುವಂತಹ ಮಾತನ್ನ ಅಥವಾ ಇಂತಹ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಅಲ್ಲಿಗೆ ಲೋಕಸಭೆ ಚುನಾವಣೆಯ ಬಳಿಕ ರಾಜ್ಯದಲ್ಲಿ ರಾಜಕೀಯ ಅಸ್ಥಿರತೆ ಉಂಟಾಗುವಂಥ ಸಾಧ್ಯತೆ ಇದೆ. ಈಗಾಗಲೇ bjp ಜೆಡಿಎಸ್ ನಾಯಕರು ರಾಜ್ಯ ಸರ್ಕಾರ ಪತನ ಆಗಲಿದೆ ಅಂತೇಳಿ ಭವಿಷ್ಯವನ್ನ ನುಡಿತಿದ್ದಾರೆ. ಇದರ ನಡುವೆ ಈ ಮಹಾರಾಷ್ಟ್ರದ ಸಿಎಂ ಕೊಟ್ಟಂತಹ ನಾತ ಆಪರೇಷನ್ನ ಈ ಸುಳಿವು ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ರಾಜ್ಯದಲ್ಲಿರುವಂಥ congress ಸರ್ಕಾರಕ್ಕೆ ದೊಡ್ಡ ಆಪತ್ತು ಎದುರಾಗಲಿದೆ ಎನ್ನುವಂಥ ಮುನ್ಸೂಚನೆ ಸಿಗ್ತಾ ಇದೆ. ಮಹಾರಾಷ್ಟ್ರ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಆಪರೇಷನ್ ನಡೆಯುವ ಸಾಧ್ಯತೆ ಇದೆ ಎನ್ನುವಂಥ ಮುನ್ಸೂಚನೆ ಈ ಮೂಲಕ ಸಿಕ್ಕಂತಾಗಿದೆ. ಹಾಗಾದ್ರೆ ಅದು ಸಾಧ್ಯನಾ? ಇದಕ್ಕೆ congress ನ ನಾಯಕರು ಹೇಳೋದೇನು? ಜೊತೆಗೆ ಈ ಬಗ್ಗೆ bjp ಮತ್ತು ಜೆಡಿಎಸ್ ಹಾಕಿಕೊಂಡಿರುವಂಥ ಸ್ಕೆಚ್ ಏನು? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಲೋಕಸಭೆ ಚುನಾವಣೆಯ ನಂತರ bjp ಶತಾಯಗತಾಯ ಏನಾದರೂ ಮಾಡಿ ಕರ್ನಾಟಕದಲ್ಲಿ ಅಧಿಕಾರದ ಗದ್ದುಗೆಯನ್ನು ಏರಬೇಕು ಅನ್ನುವಂಥ ಶತಪ್ರಯತ್ನವನ್ನು ಮಾಡ್ತಿದೆ ಅನ್ನೋದು ವಾಸ್ತವ. ಇದರ ಜೊತೆಗೆ ಗಮನಿಸಬೇಕಾಗಿರುವಂಥ ಮತ್ತೊಂದು ಅಂಶನೂ ಕೂಡ ಇದೆ. ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯ ನಂತರ ಜೆಡಿಎಸ್ ಮತ್ತು bjp ನಾಯಕರಿಗೆ ಅಕ್ಷರಶಃ ಒಂದು ರೀತಿಯಲ್ಲಿ ಇರುಸು ಮುರುಸು ಆಗಿರುವಂಥ ವಾತಾವರಣ. ಕರ್ನಾಟಕದಲ್ಲಿ bjp ಅಧಿಕಾರದಲ್ಲಿತ್ತು. ಅಧಿಕಾರದಲ್ಲಿದ್ದಂಥ ರಾಜ್ಯವನ್ನ ಕಳೆದುಕೊಳ್ಳೋದು ಅಂತ ಹೇಳಿದ್ರೆ ಯಾವುದೇ ಒಂದು ಪಕ್ಷಕ್ಕೂ ಕೂಡ ಮುಜುಗರ. ಅದೇ ರೀತಿ ಇಲ್ಲೂ ಕೂಡ ಆಗಿದೆ. ಈ ಕಾರಣಕ್ಕೋಸ್ಕರ ಕೇಂದ್ರದ bjp ಯ ನಾಯಕರು ಮತ್ತು ರಾಜ್ಯದ bjp ಯ ನಾಯಕರು ಕ್ಷಿಪ್ ಮುನ್ನಡಿಯನ್ನ ಬರೀಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಸತತ ಪ್ರಯತ್ನವನ್ನ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಇತ್ತೀಚೆಗೆ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಪದೇ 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 ರಾಜ್ಯ ಸರ್ಕಾರದ ಅವಧಿಯ ಬಗ್ಗೆ, ರಾಜ್ಯ ಸರ್ಕಾರದ ಭವಿಷ್ಯದ ಬಗ್ಗೆ, ರಾಜ್ಯ ಸರ್ಕಾರದ ಅಸ್ಥಿರತೆಯ ಬಗ್ಗೆ ಪದೇ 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 ಮಾತನಾಡ್ತಾನೆ ಇದ್ರು. ಇದಕ್ಕೆ ಪೂರಕ ಎನ್ನುವಂತೆ ಲೋಕಸಭೆ ಚುನಾವಣೆಯ ಬಳಿಕ ಕರ್ನಾಟಕ ರಾಜಕೀಯದಲ್ಲಿ ಕ್ಷಿಪ್ರ ಕ್ರಾಂತಿ ಬೆಳವಣಿಗೆಗಳು ನಡೆಯುವಂಥ ಸಾಧ್ಯತೆ ಇದೆ. bjp ಹಾಗೂ ಜೆಡಿಎಸ್ ನಾಯಕರು ಜೂನ್ ಬಳಿಕ ರಾಜ್ಯ ಸರ್ಕಾರ ಪತನ ಆಗಲಿದೆ, ಈ ಸರ್ಕಾರ ಬಹಳಷ್ಟು ದಿನ ಇರಲ್ಲ ಅಂತ ಹೇಳ್ಬಿಟ್ಟು ಹೇಳಿಕೆಗಳನ್ನ ಈಗಾಗಲೇ ಕೊಡ್ತಾನೆ ಬಂದಿದ್ದಾರೆ. ಇದರ ನಡುವೆನೇ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ ಶಿಂದೆ ಅವರು ಕೊಟ್ಟಿರುವಂಥ ಒಂದೇ ಒಂದು ಹೇಳಿಕೆ ಈಗ ಮಹತ್ವವನ್ನು ಪಡೆದುಕೊಂಡಿದೆ ಮತ್ತು ರಾಜ್ಯ ರಾಜಕೀಯದಲ್ಲಿ ಭಾರಿ ಸಂಚಲನಕ್ಕೂ ಕೂಡ ಕಾರಣ ಆಗಿದೆ. ಹೌದು, ಮಹಾರಾಷ್ಟ್ರ ಮಾದರಿಯಲ್ಲಿ ಮಹಾರಾಷ್ಟ್ರ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಆಪರೇಷನ್ ನಡೆಯುವಂಥ ಸುಳಿವನ್ನ ಮಹಾರಾಷ್ಟ್ರದ ಸಿಎಂ ಏಕನಾಥ ಶಿಂದೆ ನೀಡಿದ್ದಾರೆ. ಮಹಾರಾಷ್ಟ್ರದ ಸತಾರದಲ್ಲಿ ಮಾತನಾಡಿರುವಂಥ ಏಕನಾಥ ಶಿಂದೆ, ಕರ್ನಾಟಕದಲ್ಲಿ congress ಸರ್ಕಾರ ಪತನಕ್ಕೆ ತೆರೆಮರೆಯಲ್ಲಿ ಸರ್ಕಸ್ ನಡೀತಾ ಇದೆ ಅನ್ನುವಂಥ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ ಸಿದ್ದರಾಮಯ್ಯ ನೇತೃತ್ವದ congress ಸರ್ಕಾರಕ್ಕೆ ಮತ್ತು ಈ ಸರ್ಕಾರದ ಪತನಕ್ಕೆ ಕ್ಷಣಗಣನೆ ಶುರುವಾಗಿದೆಯಾ ಅನ್ನುವಂಥ ಅನುಮಾನ ಮೂಡ್ತಾ ಇದೆ. ಸತಾರದಲ್ಲಿ ಮಾತನಾಡಿದಂತೆ ಏಕನಾಥ ಶಿಂದೆ, ನಾನು ಇತ್ತೀಚೆಗೆ ಕರ್ನಾಟಕದ ಒಂದು ಸಭೆಗೆ ತೆರಳಿದ್ದೆ. ಕರ್ನಾಟಕದಲ್ಲಿಯೂ ಕೂಡ ನಾತಾ ಆಪರೇಷನ್ ಮಾಡೋದಿದೆ ಅಂತ ಹೇಳಿ ಅಲ್ಲಿನ ನಾಯಕರು ಹೇಳಿದ್ದಾರೆ. ನಾತಾ ಆಪರೇಷನ್ ಅಂದ್ರೆ ಏನು ಅಂತ ಹೇಳಿ ಕೇಳಿದೆ. ನಾತಾ ಅಂತ ಹೇಳಿ ಕೇಳಿದ್ರಾಗ ಆಗ ಅವರು ಒಂದು ಶಾಕಿಂಗ್ ಉತ್ತರವನ್ನು ಕೊಡ್ತಾರೆ. ನೀವು ಮಹಾರಾಷ್ಟ್ರದ ಮಹಾಗಠಬಂಧನ ಸರ್ಕಾರವನ್ನು ಹೇಗೆ ಪತನ ಮಾಡಿದ್ರೋ ಹೀಗಾಗಿ ನಿಮ್ಮ ಅನುಭವ ನಮಗೆ ಬಹಳ ಅವಶ್ಯಕತೆ ಇದೆ ಅಂತೇಳಿ ಹೇಳಿ ಅದೇ ರೀತಿಯಾದಂಥ ಆಪರೇಷನ್, ಅದಕ್ಕೆ ನಾಥ ಆಪರೇಷನ್ ಅಂತೇಳಿ ಹೇಳಿದ್ವಿ. ಏಕನಾಥ ಅಂದ್ರೆ ನಾಥ. ಇದೇ ರೀತಿಯಾದಂಥ ಆಪರೇಷನ್ ಇಲ್ಲೂ ಕೂಡ ಆಗಬೇಕು. ಅದಕ್ಕೆ ಚುನಾವಣೆ ಮುಗಿದ ಮೇಲೆ, ಲೋಕಸಭೆ ಚುನಾವಣೆ ಮುಗಿದ ಮೇಲೆ ನಾನು ಕರ್ನಾಟಕಕ್ಕೆ ಮತ್ತೆ ಬರ್ತೇನೆ ಅಂತೇಳಿ ಹೇಳಿದ್ದೇನೆ ಅಂತಲೂ ಕೂಡ ಇಲ್ಲಿ ಮಹಾರಾಷ್ಟ್ರದ ಸಿ ಎಂ ಹೇಳ್ತಾರೆ. ಏಕನಾಥ ಶಿಂದೆ ಅವರ ಹೇಳಿಕೆ ಈಗ ಕರ್ನಾಟಕ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದೆ. ನೂರ ಮೂವತ್ತಾರು ಶಾಸಕ ಬಲ ಇರುವಂಥ congress ಸರ್ಕಾರವನ್ನು ಕೆಡವುವುದು ಅಷ್ಟೊಂದು ಸುಲಭವನ ಅನ್ನುವಂಥ ಪ್ರಶ್ನೆಯೂ ಕೂಡ ಮೂಡಿದೆ. ಆದರೆ ಮೊದಲಿನಿಂದನೂ ಕೂಡ bjp ಮತ್ತು ಜೆಡಿಎಸ್ನ ನಾಯಕರು ಲೋಕಸಭೆ ಚುನಾವಣೆ ಬಳಿಕ congress ಸರ್ಕಾರ ಉಳಿಯೋದಿಲ್ಲ ಅನ್ನುವಂಥ ಹೇಳ ಹೇಳಿಕೆಯನ್ನು ಆಗಾಗ ಕೊಡ್ತಾನೆ ಬಂದಿದ್ದಾರೆ. ಈಗ ಏಕನಾಥ ಶಿಂದೆ ಅವರು ಮಹಾರಾಷ್ಟ್ರ ಮಾದರಿಯ ಆಪರೇಷನ್ ಬಗ್ಗೆ ಹೇಳಿರುವಂಥದ್ದು ಇದಕ್ಕೆ ಪುಷ್ಟಿಯನ್ನ ಕೊಟ್ಟಿದೆ. ಹಾಗಾದ್ರೆ ಏನಿದು ನಾಥಾ ಆಪರೇಷನ್? ಮಹಾರಾಷ್ಟ್ರದಲ್ಲಿ bjp ಹಾಗೂ ಶಿವಸೇನೆ ಎರಡು ಸಾವಿರದ ಹತ್ತೊಂಬತ್ತರ ವಿಧಾನಸಭೆ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡು ಕಣಕ್ಕೆ ಇಳಿದಿತ್ತು. bjp ನೂರ ಐದು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದರೆ ಶಿವಸೇನೆ ಐವತ್ತಾರು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಆದರೆ ಅಧಿಕಾರ ಹಂಚಿಕೆ ವಿಚಾರಕ್ಕೆ ಎರಡೂ ಪಕ್ಷಗಳ ನಡುವೆ ಬಿರುಕು ಮೂಡಿ ಮೈತ್ರಿ ಪತನ ಆಯಿತು. ಇದಾದ ಬಳಿಕ ಶಿವಸೇನೆ ಎನ್ಸಿಪಿ congress ಜೊತೆಗೆ ಸೇರಿ ಮಹಾ ವಿಕಾಸ ಅಘಾಡಿ ಸರ್ಕಾರವನ್ನು ರಚಿಸಿತು. ಅದಾದ ಬಳಿಕ ಶಿವಸೇನೆ ನಾಯಕ ಏಕನಾಥ ಶಿಂದೆ ಮೂರನೇ ಎರಡರಷ್ಟು ಶಾಸಕರ ಜೊತೆಗೆ bjp ಮೈತ್ರಿ ಮಾಡಿಕೊಂಡಿತು. ಇದರಿಂದ ಮಹಾ ವಿಕಾಸ ಅಘಾಡಿ ಸರ್ಕಾರ ಪತನವಾಯಿತು. bjp ಹಾಗೂ ಶಿವಸೇನೆ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಬಳಿಕ ಎನ್ಸಿಪಿ ಅಜಿತ್ ಪವಾರ್ ಕೂಡ bjp ಜೊತೆಗೆ ಕೈ ಜೋಡಿಸಿದರು. ಈ ಕಾರಣಕ್ಕಾಗಿ ಶಿವಸೇನೆ ಹಾಗೂ ಎನ್ಸಿಪಿ ಪಕ್ಷಗಳು ಮಹಾರಾಷ್ಟ್ರದಲ್ಲಿ ವಿಭಜನೆ ಆಯಿತು. ಅದೇ ರೀತಿ ಇಲ್ಲೂ ಕೂಡ ಆಗುತ್ತೆ ಅನ್ನೋದು ಈಗ ಏಕನಾಥ ಶಿಂದೆಯ ಅಭಿಪ್ರಾಯ. ಆದರೆ ಅದು ಅಷ್ಟು ಸುಲಭನ? ಖಂಡಿತ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಕರ್ನಾಟಕದ congress ನ ನಾಯಕರು ಅಷ್ಟು ಈಸಿಯಾಗಿ ಬಿಟ್ಕೊಡುವಂಥ ನಾಯಕರು ಅಲ್ವೇ ಅಲ್ಲ. ಬಹುಶಃ ಮೈತ್ರಿ ಸರ್ಕಾರದಲ್ಲಿ ಕುಮಾರಸ್ವಾಮಿ ಮೇಲಿನ ಸಿಟ್ಟಿಗೋ ಅಥವಾ ಹೇಗೋ ಈ ಮೈತ್ರಿ ಸರ್ಕಾರ ಬಿದ್ದೋಗ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರನೋ ಆ ಶಾಸಕರನ್ನ ಹೋಗೋಕೆ ಬಿಟ್ಟರೆ ಹೊರತು ಇಲ್ಲಿ congress ಸರ್ಕಾರ ಈ ಬಾರಿ ಶಾಸಕರನ್ನಾಗ್ಲಿ ಸಚಿವರನ್ನಾಗ್ಲಿ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಬಿಡೋದು ಅನುಮಾನ. ಜೊತೆಗೆ ಅದು ಯಾರೇ ಬಂದು ಆಪರೇಷನ್ ಮಾಡಲಿ, ನಾತ ಅಲ್ಲ ಇನ್ಯಾರೇ ಬಂದು ಆಪರೇಷನ್ ಮಾಡಿದ್ರು ಕೂಡ ಅಷ್ಟು ಸುಲಭವಾಗಿ congress ನಲ್ಲಿ ಆಪರೇಷನ್ ಮಾಡೋಕ್ಕೆ ಸಾಧ್ಯವಿಲ್ಲ ಅನ್ನೋದು ಈಗಾಗಲೇ congress ನಾಯಕರ ಕಾನ್ಫಿಡೆನ್ಸ್. ಬಟ್ ಅದು ಉಲ್ಟಾಪಲ್ಟಾ ಆದರೂ ಕೂಡ ಅಚ್ಚರಿ ಏನಿಲ್ಲ, ಆದರೂ ಆಗಬಹುದು. ಕೆಲವು ಸಲ ಆಮಿಷಗಳು, ಇನ್ನು ಕೆಲವು ಸಲ ಬೇರೆ ಬೇರೆ ಕಾರಣಗಳು, ಜೊತೆಗೆ ರಾಜಕೀಯದಲ್ಲಿ ಎಲ್ಲವೂ ಕೂಡ ಸಾಧ್ಯ. ಇವತ್ತು ಚೆನ್ನಾಗಿದ್ದವರು ನಾಳೆ ವಿರೋಧಿಗಳಾಗ್ಬೋದು, ನಾಳೆ ವಿರೋಧಿಗಳಾಗಿರ್ಬೋದು, ನಾಳೆ ನಾಡಿದ್ದು ತುಂಬ ಚೆನ್ನಾಗಾಗ್ಬೋದು, ಏನು ಬೇಕಾದರೂ ಆಗ್ಬೋದು. ಹಾಗಾಗಿ ರಾಜಕೀಯದಲ್ಲಿ ಇದೇ ಆಗುತ್ತೆ, ಅದೇ ಆಗುತ್ತೆ, ಅದು ಆಗೋದೇ ಇಲ್ಲ ಅಂತೇಳಿ ಚಾಲೆಂಜ್ ಕಟ್ಟಿ ಹೇಳೋಕ್ಕೆ ಸಾಧ್ಯವಿಲ್ಲ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ congress ನಲ್ಲಿ ನೂರ ಮೂವತ್ತಾರು ಶಾಸಕರ ಬೆಂಬಲ ಇರೋದ್ರಿಂದ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಮೂವತ್ತು ಶಾಸಕರನ್ನು ಆಪರೇಷನ್ ಮಾಡಬೇಕಾಗುತ್ತೆ. ಅಷ್ಟು ಶಾಸಕರನ್ನು ಆಪರೇಷನ್ ಮಾಡುವಂಥ ಶಕ್ತಿ ಬಿ ಜೆ ಪಿಯಲ್ಲಿ ಇದ್ರೂ ಕೂಡ ಹೋಗುವಂಥ ಶಾಸಕರು ಅಥವಾ ಸಚಿವರು ಬೇಕಲ್ವಾ? ಇವರು ಅಷ್ಟೋ ಜನರು ಕೂಡ ಹೋದರೆ ಅದಕ್ಕೆ ವ್ಯತಿರಿಕ್ತವಾದಂಥ ಪರಿಣಾಮವನ್ನು ಎದುರಿಸಬೇಕಾಗುತ್ತೆ ಅನ್ನುವಂಥ ಭಯ, ಆತಂಕ ಎಲ್ಲವೂ ಕೂಡ ಇದೆ. ಹಾಗಾಗಿ ಅಷ್ಟು ಸುಲಭವಾಗಿ ಈ ರಿಸ್ಕನ್ನು ತೆಗೆದುಕೊಳ್ತಾರೆ ಅಂತೇಳಿ ಹೇಳೋಕ್ಕಾಗಲ್ಲ. ಆಮೇಲೆ ಅಷ್ಟು ಸುಲಭನೂ ಅಲ್ಲ ಆಪರೇಷನ್ ಆಗಿ ಬಿ ಜೆ ಪಿಗೆ ಹೋಗಿ ಮತ್ತೆ ಚುನಾವಣೆಗೆ ನಿಂತು ಗೆಲುವನ್ನು ಸಾಧಿಸೋದು ಅಷ್ಟು ಸುಲಭನೂ ಕೂಡ ಅಲ್ಲ. ಆಮೇಲೆ ಇದರಿಂದ ಕೆಟ್ಟ ಹೆಸರು ಕೂಡ ಅಂಟ್ಕೊಳ್ಬೇಕಾಗುತ್ತೆ. ಏನು, ಈ ಸರ್ಕಾರವನ್ನು ಉರುಳಿಸಿದವರು, ಸರ್ಕಾರವನ್ನು ಬೀಳಿಸಿದವರು ಇವರು ಪರಮ ನೀಚರು, ಭ್ರಷ್ಟರು, ಆಮೇಲೆ ವೈಯಕ್ತಿಕವಾಗಿ ಸಿಕ್ಕಾಪಟ್ಟೆ ಹಿತಾಸಕ್ತಿ ಇರುವಂಥ ಸೆಲ್ಫಿಶ್ಗಳು, ಈ ರೀತಿಯಾದಂಥ ಆರೋಪಗಳನ್ನು ಕೂಡ ಎದುರಿಸಬೇಕಾಗುತ್ತೆ. ಆಮೇಲೆ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಅಷ್ಟು ಸುಲಭವಾಗಿ ಆ ನಾಯಕರನ್ನು ಬಿಟ್ಟು ಬಿಡ್ತಾರೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಅಸಲಿಗೆ ಈಗ ಒಂದು ಮಾಹಿತಿಯ ಪ್ರಕಾರ ಇವರು ಆಪರೇಷನ್ ಮಾಡೋದು ಸಾಯಿಲೆ, ಈ ರೇವಣ್ಣ ಪೆನ್ಡ್ರೈವ್ ವಿಚಾರಣೆ ಎಲ್ಲ ಬಂತಲ್ವ, ಇದರಿಂದ ಜೆ ಡಿ ಎಸ್ನ ನಾಯಕರೇ ಈಗ ಸಾಯಿಲಿ ಇವ್ರ ಸಾವಾಸ ಅಂತ ಹೇಳ್ಬಿಟ್ಟು congress ಗೆ ಹೋಗ್ತಾರೆ ಅಂತ ಹೇಳಿ ಮಾತುಗಳು ಕೇಳಿ ಬರ್ತಿದ್ದಾವೆ. bjp ನಾಯಕರು ಕೂಡ ಜೆ ಡಿ ಎಸ್ ಜೊತೆಗೆ ಹೋಗಿರುವಂತಹ ಮೈತ್ರಿಯ ವಿಚಾರವಾಗಿ ಅಸಮಾಧಾನಗೊಂಡಿರೋದ್ರಿಂದ ಅವರು ಕೂಡ congress ಗೆ ಹೋಗ್ತಾರೆ ಅಂತ ಹೇಳಿ ಈಗ ಅವರನ್ನು ಉಳಿಸ್ಕೊಂಡ್ರೆ ಸಾಕಾಗಿದೆ bjp ಮತ್ತು ಜೆ ಡಿ ಎಸ್ಗೆ. ಇನ್ನು ಈ ನಾಯಕರನ್ನು ಸೆಳೆದು ಅವರಿಗೆ ಒಂದಷ್ಟು ಹಣವನ್ನು ಇನ್ನೊಂದು ಆಮಿಷಗಳನ್ನು ಒಡ್ಡಿ ಅವರನ್ನು ಆಪರೇಷನ್ ಮಾಡಿ ಅವರಿಂದ ಸರ್ಕಾರವನ್ನು ಬೀಳಿಸೋದು ಇಂಪಾಸಿಬಲ್ ಬಿಡಿ. ಇವೆಲ್ಲದೂ ಕೂಡ ಆಗು ಹೋಗುವಂಥ ಕೆಲಸ ಅಲ್ವೇ ಅಲ್ಲ. ನಾತ ಈ ನಾತ ಹಾಗೇ ಉಳಿದು ಬಿಡುತ್ತೆ ಅನ್ನೋದರಲ್ಲಿ ಡೌಟೇ ಇಲ್ಲ. ಏಕನಾಥ ಶಿಂದೆಯ ಸ್ಟೇಟ್ಮೆಂಟು ಅಥವಾ ಏಕನಾಥ ಶಿಂದೆ ಮಾಡಿದಂಥ ಮಹಾರಾಷ್ಟ್ರದ ಹೊಲಸು ರಾಜಕೀಯ ಕರ್ನಾಟಕದಲ್ಲೂ ಆಗುತ್ತೆ ಅಂತ ಹೇಳಿ ಯಾರು ಕೂಡ ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ ಅನ್ನೋದು ಮಾತ್ರ ವಾಸ್ತವ. ರಾಜಕೀಯ ಉದ್ದೇಶಕ್ಕೆ ಮತ್ತು ಹೆದರಿಸುವಂಥ ಕಾರಣಕ್ಕೋಸ್ಕರ ಸುಮ್ಮನೆ ಹೇಳ್ಬೋದೇ ಹೊರತು ಅಸಲಿಗೆ ಅಥವಾ ಪ್ರಾಕ್ಟಿಕಲ್ ಆಗಿ ಅದು ಇಂಪಾಸಿಬಲ್ ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. ಬಟ್ ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಏಕನಾಥ ಶಿಂದೆ ಹೇಳಿದ ರೀತಿಯಲ್ಲಿ ನಡೆಯುತ್ತೆ ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.